ಪರಮೇಶ್ವರ್ ಅವರೇ, ಕೊರಟಗೆರೆಯಲ್ಲಿ ಸಮುದಾಯ ಗೆಲ್ಲಿಸಿದಂಥ ಜನ ಈಗ ಸಮೀಕ್ಷೆ ನಡೆಸೋದಕ್ಕೆ ನೀವೇ ಸಪೋರ್ಟ್ ಮಾಡಿದಿರಿ, ಹಣಕಾಸು ನೆರವು ಕೊಟ್ರಿ. ಆದರೆ ಕೊಟ್ಟಿರ್ತಕ್ಕಂಥ ರಿಸಲ್ಟ್, ಬಂದಿರತಕ್ಕಂಥ ಸಮೀಕ್ಷೆ ಸತ್ಯ ವರದಿಯನ್ನ ನೀವು ಧಿಕ್ಕರಿಸಿದ ಯಾಕೆ? ನಿಮಗೆ ಸಂದೇಶ ನೀಡ್ತಾ ಇದೀವಿ. ನೀವೇ ಕಳೆದ ನೀವು ವಿರೋಧ ಪಕ್ಷದಲ್ಲಿದ್ದಾಗ ಫ್ರೀಡಂ ಪಾರ್ಕಿಗೆ ಬಂದು ನನ್ನ ಮೀಸೆ ತಿರುಗಿ ಹೋಗಿದ್ದೀರಿ. ನೀವು ಒಳ ಮೀಸಲಾತಿ ಬೆಂಬಲಿಸಿ ನಿಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳೋಗಿರೋ ನೀವು, ನೀವು ಕೊಡುವಂತ ನ್ಯಾಯ ಯಾವುದು? ಇಡೀ ಜನತೆ ನಿಮ್ಮನ್ನು ಗೆಲ್ಲಿಸಿದ್ದಾರೆ, ನೀವು ಎಲ್ಲಾ ರೀತಿಯಲ್ಲಿ ಅನ್ಯಾಯ ಮಾಡ್ತಾ ಇದ್ದೀರಿ. ಇಡೀ ರಾಜ್ಯದ ಜನತೆ ಮುಂದೆ ಬರುವ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಸಂದರ್ಭಕ್ಕೆ ಗಟ್ಟಿಯಾಗಿ ನೀವು ಇರಬೇಕಂದ್ರೆ ಈ ಜನಕ್ಕೆ ನ್ಯಾಯ ಕೊಡುವಂತ ಕೆಲಸ ನೀವು ಮಾಡಬೇಕು. ಇಡೀ ಲಕ್ಷಾಂತರ ಜನ ಮಾದಿಗೆ ಸೇರಿದಂತೆ ಸಂಬಂಧಿತ ಜಾತಿಗಳು ಬೆಂಗಳೂರು ನುಗ್ತವೆ. ಕರ್ನಾಟಕ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಒಕ್ಕೂಟದಿಂದ ಸಾಮಾಜಿಕ ನ್ಯಾಯಕ್ಕಾಗಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಯಾವುದೇ ಸರ್ಕಾರದ ವಿರುದ್ಧನೂ ಅಲ್ಲ. ಇಂದು ಮಾಧ್ಯಮ ಮೂಲಕ ನಾನು ರಾಜ್ಯದ ಜನತೆಗೆ ಮತ್ತು ಸರ್ಕಾರಕ್ಕೆ ಸಂದೇಶ ಮತ್ತು ಎಚ್ಚರಿಕೆ ಕೂಡ ಮಾಡ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ಮಾದಿಗ ಸಮುದಾಯ ಒಳಗೊಂಡಂತೆ ನೂರ ಒಂದು ಸಮುದಾಯಗಳು ತುಂಬ ಕಷ್ಟಕರವಾದ ದಿನಗಳನ್ನು ಕಳೀತಾ ಇದ್ದಾರೆ. ಆದರೆ ನಾವು ಸರ್ಕಾರ ವಿರುದ್ಧ ನಮ್ಮ ಹೋರಾಟ ಬರುವ ಹನ್ನೊಂದು ತಾರೀಕಿಗೆ ಅಲ್ಲ, ನೋವುಂಡ ಜನರಿಗೆ ಧ್ವನಿ ಎತ್ತುವ ಸಲುವಾಗಿ ನಾವು ಬರುವ ಹನ್ನೊಂದನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ನಿರಂತರವಾಗಿ ಆದೇಶ ಪತ್ರ ಸಿಗೋವರೆಗೆ ನಾವು ಹೋರಾಟವನ್ನು ರೂಪಿಸೋಕ್ಕೆ ನಾವು ತಯಾರುಗೊಳಿಸ್ಕೊಂಡಿದ್ದೀವಿ. ಅದು ಕರ್ನಾಟಕ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಒಕ್ಕೂಟದಿಂದ ಸಾಮಾಜಿಕ ನ್ಯಾಯಕ್ಕಾಗಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಯಾವುದೇ ಸರ್ಕಾರದ ವಿರುದ್ಧನೂ ಅಲ್ಲ, ಆದರೆ ನೋವುಂಡ ಜನರ ಪರವಾಗಿ ನಾವು ಧ್ವನಿ ಎತ್ತಕ್ಕೆ ಕಾರ್ಯಕ್ರಮ ರೂಪಿಸಿದ್ದೀವಿ. ಇಡೀ ರಾಜ್ಯದ ಮಾದಿಗೆಗೆ ಸಂಬಂಧ ಸಂಬಂಧಿಸಿದಂತೆ ನೂರ ಒಂದು ಜಾತಿಗಳಿಗೆ ನಾವು ಕರೆ ಕೊಡ್ತಾ ಇದ್ದೀವಿ. ಸಪೋರ್ಟ್ ಮಾಡದೇ ಇದ್ರು ಮಾಡೋರು ಎಲ್ಲರಿಗೂ ನಾವು ಕರೆ ಕೊಡ್ತಾ ಇದ್ದೀವಿ. ಆದರೆ ಜನರ ನೋವು ಇಲ್ಲಿವರೆಗೆ ಮೂವತ್ತೈದು ವರ್ಷಗಳು ನಾವು ಕಾಯ್ದಿದ್ದೀವಿ, ಇನ್ನೂ ಕಾಯ್ಬೇಕಾ ಮಾನ್ಯ ಸಿದ್ದರಾಮಯ್ಯ ಅವರೇ? ಆದರೆ ಚಿತ್ರದುರ್ಗದಲ್ಲಿ ಚಿತ್ರದುರ್ಗದಲ್ಲಿ ತಗೊಂಡಿರ್ತಕ್ಕಂಥ ನಿರ್ಣಯಕ್ಕೆ ನೀವು ಬದ್ಧರಾಗಿರ್ಬೇಕಲ್ವಾ? ಪರಮೇಶ್ವರ್ ಅವರೇ, ಕೊರಟಗೆರೆಯಲ್ಲಿ ಸಮುದಾಯ ಗೆಲ್ಲಿಸಿದಂಥ ಜನ ನೀವು ನ್ಯಾಯ ಕೊಡಬೇಕಾದರೂ ಪರಮೇಶ್ವರ್ ಅವರೇ, ನೀವು ಈಗ ಸಮೀಕ್ಷೆ ನಡೆಸೋದಕ್ಕೆ ನೀವೇ ಸಪೋರ್ಟ್ ಮಾಡಿದಿರಿ. ಜಸ್ಟಿಸ್ ನಾಗಮೋಹನ್ ಅವರಿಗೆ ನೀವು ಸಹಕಾರ ನೀಡಿ ಅದನ್ನು ಆಯೋಗವನ್ನು ರಚನೆ ಮಾಡಿ ಆ ಸರ್ಕಾರ ಹಣಕಾಸು ನೆರವು ಕೊಟ್ರಿ. ಆದರೆ ಕೊಟ್ಟಿರ್ತಕ್ಕಂಥ ರಿಸಲ್ಟ್, ಬಂದಿರತಕ್ಕಂಥ ಸಮೀಕ್ಷೆ ಸತ್ಯ ವರದಿಯನ್ನು ನೀವು ಧಿಕ್ಕರಿಸಿದ ಯಾಕೆ? ಇದು ಬೇಕಾಗಿಲ್ಲ, ನಮಗೆ ಅನ್ಯಾಯ ಆಗಿತ್ತು ಅಂತ ಅಂಬದು ಯಾಕೀಗ ಬಂದಿರೋ ವರದಿನ ಸತ್ಯ ಸತ್ಯತೆ ತಿಳ್ಕೊಂಡು ಅದು ಯಥಾವತ್ತಾಗಿ ಜಾರಿ ಮಾಡುವಂಥ ಕೆಲಸ, ಸಪೋರ್ಟ್ ಮಾಡುವಂಥ ಕೆಲಸ ನಿಮ್ಮ ಸರ್ಕಾರ ಮಾಡಬೇಕು. ಆದರೆ ಇವತ್ತು ವರದಿ ಕೊಟ್ಟ ನಂತರ ಈ ರೀತಿ ನೀವು ಕಳ್ಳಿಗೊಂದು ಪಿಳ್ಳೆನವರ ರೀತಿಯಲ್ಲಿ ನಡ್ಕೊಳ್ತಾ ಇದ್ದೀರ ಅಂದ್ರೆ ಎಷ್ಟು ಜನತೆಗೆ ದ್ರೋಹ ಮಾಡ್ತೀರ ಅನ್ನೋದಕ್ಕೆ ಪರಮೇಶ್ವರ್ ಅವರೇ ನಿಮಗೆ ಸಂದೇಶ ನೀಡ್ತಾ ಇದೀವಿ. ನೀವೇ ಕಳೆದ ನೀವು ವಿರೋಧ ಪಕ್ಷದಲ್ಲಿದ್ದಾಗ ಫ್ರೀಡಂ ಪಾರ್ಕಿಗೆ ಬಂದು ನನ್ನ ಮೀಸೆ ತಿರುವಿ ಹೋಗಿದ್ದೀರಿ ನೀವು. ಒಳ ಮೀಸಲಾತಿ ಬೆಂಬಲಿಸಿ ನಿಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳೋಗಿರೋ ನೀವು. ಹಾಗಾಗಿ ಕೊರಟಗೆರೆಯಲ್ಲಿ ಜನ ಸಮುದಾಯವನ್ನು ನಿಮ್ಮನ್ನು ಗೆಲ್ಲಿಸಿದ್ದಾರೆ. ಆದರೆ ಮಹದೇವಪ್ಪ ಸಾರ್ ಕೂಡ ಸಿ ಎಂಗೆ ಬೆಂಬಲಿಸಿಬಿಟ್ಟು ತಾವು ಕೂಡ ಇದೇ ಧೋರಣೆ ಹೊಂದಿದ್ದೀರಿ. ಇದು ಸರಿಯಲ್ಲ, ನಿಮ್ಮ ನಿಲುವು ಸರಿಯಲ್ಲ, ತಿದ್ದುಕೊಳ್ಳಿ. ಸಮುದಾಯಗಳ ಮಧ್ಯೆ ಸಂಘರ್ಷ ಮಾಡೋದನ್ನು ಬಿಟ್ಟಾಕ್ರಿ, ಸೌಹಾರ್ದತೆಯನ್ನು ಕಾಪಾಡಿ. ಇಡೀ ರಾಜ್ಯದಲ್ಲಿ Congress ಸರ್ಕಾರವನ್ನ ಬೆಂಬಲಿಸಿದಂತ ದಲಿತರಿಗೆ, ಅದು ನೋವುಂಡ ಅಸ್ಪೃಶ್ಯ ಜನತೆಗೆ ನ್ಯಾಯ ಕೊಡಬೇಕಾದ್ರೆ ನೀವೇ ಇವತ್ತು ಜನತೆಗೆ ತಪ್ಪು ದಾರಿಯನ್ನು ಕಳಿಸುವಂತ ಕೆಲಸ ಮಾಡ್ತಾ ಇದ್ರಿ. ಸಂಘ ಪರಿವಾರ BJP ಗೆ ನೀವು ದಾರಿ ಮಾಡಿಕೊಡ್ತಾ ಇದ್ರಿ, ನೀವಾಗಿ ನೀವೇ ದಾರಿ ಮಾಡಿಕೊಡ್ತಾ ಇದ್ರಿ. ಇದನ್ನ ಕಷ್ಟಪಟ್ಟು ಸೋಲಿಸಿದೀವಿ ಅವ್ರನ್ನ. ಇಡೀ ಸಮುದಾಯವನ್ನ ಸುಪ್ರೀಂ ಕೋರ್ಟಿಗೆ ಎಳೆದು ಅದನ್ನ ದಿಕ್ ತಪ್ಪಿಸ್ಬೇಕಂತ ಉಪಸಮಿತಿ ಮಾಡಿ ಐವತ್ನಾಲ್ಕು ಪರ್ಸೆಂಟೇಜ್ ಅನ್ನ ಮಾಡಿ ಅವ್ರು ಉಪಸಮಿತಿ ಮಾಡಿದ್ರಿ ಮಧುಸ್ವಾಮಿಯವರ ಆಯೋಗ. ಆದರೆ ಇವತ್ತು BJP ಅವರನ್ನ ಸೋಲಿಸಿ ಮನೆ ಕುಲ್ಸಿದಿವಿ. ಈ ಗತಿ ನಿಮಗೆ ಬೇಕಾ? ಈ ಗತಿ ಬೇಕಾ ನಿಮಗೆ? ಬೇಡ. ಸಿ ಎಂ ಅವರು ಒಳ್ಳೆ ಧೈರ್ಯ ಮಾಡಿದ್ದಾರೆ, ಒಳ್ಳೆ ನಿರ್ಧಾರ ತಗೊಳ್ಳೋಕೆ ಅವರು ಮನಸ್ಸು ಮಾಡಿದ್ದಾರೆ. ಇವರಿಗೆ ಬೆಂಬಲವಾಗಿ ನೀವು ನಿಲ್ಲಬೇಕಾದ್ರು ನಿಮ್ಮ ಕರ್ತವ್ಯ. ಆದರೆ ಇಡೀ ಜನತೆಯ ಶೋಷಿತ ಸಮುದಾಯಗಳ ಧ್ವನಿಗೆ ನೀವು ದಾರಿ ಆಗ್ಬೇಕು, ನೀವು ಅವ್ರಿಗೆ ಕಷ್ಟಗಳಿಗೆ ಸ್ಪಂದಿಸಬೇಕು. ನೀವು ರಿಸಲ್ಟ್ ನೋಡ್ತಿದ್ರಲ್ಲ, ಈಗ ಆಯೋಗ ಕೊಟ್ಟಿರ್ತಕ್ಕಂಥ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ಸತ್ಯವನ್ನು ನಿಮ್ಗೆ ಗೊತ್ತಿದೆ ತಾನೆ? ಒಲೆ ಮಾದಿಗರ ಸ್ಥಾನ ಎಲ್ಲಿದ್ದಾವೆ ನೋಡಿ, ಶಿಕ್ಷಣದಲ್ಲಿ ನೋಡಿ, ಉದ್ಯೋಗದಲ್ಲಿ ನೋಡಿ, ನಿರುದ್ಯೋಗ ವ್ಯವಸ್ಥೆಯಲ್ಲಿ ನೋಡಿ, ಅವ್ರು ಯಾವ ರೀತಿ ಇದೆ ಅನ್ನೋದು ನಿಮ್ ಕಣ್ಣಾರು ಕಾಣ್ತಾ ಇದೆಯಲ್ಲ. ಅದೇ ರೀತಿಯಾಗಿ ಕೊಲಂಬುಗಳಲ್ಲಿ ಬಂದಿರುವಂತ ಬಂಜಾರು, ಕೊರವರು, ಕೊರ್ಚ ಮತ್ತು ಬೋವಿಗಳ ಸಮುದಾಯ ಆ ಪರಿಸ್ಥಿತಿ ನೋಡಿ. ಬಂಜಾರ ಇವತ್ತು ಅತಿ ಬುದ್ಧಿವಂತಿಕೆಯಲ್ಲಿ ಶಿಕ್ಷಣದಲ್ಲಿ ಮುಂದುವರೆದಿದ್ದಾರೆ, ಅದು ಸ್ವಾಗತ ಮಾಡೋಣ ಅವರಿಗೆ. ಆದರೆ ಅವ್ರು ಹೆಚ್ಚು ಪಡೆದಾರೆ ಅಂತ ಹೇಳಿ ಅದನ್ನ ನಾವು ಅಸಮಾಧಾನ ಹೊರಗಾಕೋದು ಸರಿಯಲ್ಲ. ಆದರೆ ಅವರು ವಿದ್ಯೆ ಪಡೆದಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ಸ್ಥಾನ ಪಡೆದಿದ್ದಾರೆ. ಅದೇ ರೀತಿಯಾಗಿ ಈ ಶೋಷಿತ ಸಮುದಾಯಕ್ಕೆ ನ್ಯಾಯ ಸಿಗಬೇಕಲ್ವಾ, ಇವರು ಕೂಡ ಮುಂದುವರಿಬೇಕಲ್ವಾ? ಇವತ್ತು ಶಿಕ್ಷಣದಲ್ಲಿ ಪರಿಸ್ಥಿತಿ ಯಾವ ರೀತಿ ನೋಡು, ಸಾವಿರಾರು ಜನ ಇದ್ದಾರೆ ಬಂಜಾರ ಸಮುದಾಯದಲ್ಲಿ, ಸಾವಿರಾರು ಜನ ಇದ್ದಾರೆ. ಆದ್ರೆ ಕೊರಚ ಕೊರಮ ಎಲ್ಲೂ ಇಲ್ಲ, ಶಿಕ್ಷಣದಲ್ಲಿ ಇಲ್ಲ, ಉದ್ಯೋಗದಲ್ಲಿ ಕೂಡ ಕಾಣ್ತಾ ಇಲ್ಲ. ಆದರೆ ಈ ಒಂದು ನೋವುಂಡ ಜನಗಳಿಗೆ ಸ್ಥಾನಮಾನಗಳನ್ನ ಸತ್ಯ ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ, ಸಮೀಕ್ಷೆಯಲ್ಲಿ ನೀವು ಗಮನಿಸಿ. ಕಚ್ಚಾಡೋದನ್ನು ಬಿಡಿ, ಒಂದಾಗೋದನ್ನ ಗೂಡಿಸಿ ಹೇಳೋದ ಕೆಲಸ ನೀವು ಮಾಡಬೇಕು. ಪರಮೇಶ್ವರ ಮತ್ತು ಮಾದೇವಪ್ಪನವರಿಗೆ ನಾವು ಸಲಹೆ ಮಾಡ್ತಾ ಇದ್ದೀನಿ. ಹೀಗಾಗಿ ನಾವು ನಮ್ಮ ಹೋರಾಟವನ್ನ ಬೆಂಗಳೂರು ಬಿಟ್ಟು ಕದಲೋದಿಲ್ಲ. ಕಳೆದ ಸಾವಿರದ ಹನ್ನೆರಡು ಹನ್ನೊಂದರ ಸಂದರ್ಭದಲ್ಲಿ ರಕ್ತ ಹರಿಸಿ ಬಂದಿದ್ದೀವಿ. ಸಾವಿರಾರು ಜನ ರಕ್ತ ಹರಿಸಿದ್ದಾರೆ, ಲಾಟೆಟ್ ತಿಂದರೆ BJP ಸರ್ಕಾರ, ಸೆಟ್ಟಿ ಸರ್ಕಾರದಲ್ಲಿ. ಬೆಳಗಾವಿಯಲ್ಲಿ ಮುತ್ತಿಗೆ ಹಾಕಿದಾಗ ಸತ್ತು ಬದುಕಿ ಬಂದಿದ್ದೀವಿ. ನಾನು ಕೂಡ ಅದರಲ್ಲಿ ಒಬ್ಬ. ನೋವುಂಡ ಜನರು ಕೈಕಾಲು ಮುರ್ಕೊಂಡು ತಮ್ಮ ತಮ್ಮ ವಾಹನಗಳು ತಂದು ಟ್ರ್ಯಾಕ್ಸ್ಗಳನ್ನು ನಾಶ ಮಾಡ್ಕೊಂಡು ಹೋಗಿದ್ದಾರೆ, ಸಾಲುಗಳನ್ನ ಮಾಡ್ಕೊಂಡಿದ್ದಾರೆ. ಈ ಹೋರಾಟವನ್ನ BJP ನ ಹತ್ತಿಕ್ಕಿದಕ್ಕೆ ಅವ್ರನ್ನ ಸೋಲಿಸಿದ್ದು ಕೂಡ. ಆದರೆ ನೀವು ಕೊಡುವಂತೆ ನ್ಯಾಯ ಯಾವುದು? ಇಡೀ ಜನತೆ ನಿಮ್ಮನ್ನು ಗೆಲ್ಲಿಸಿದ್ದಾರೆ, ನ್ಯಾಯ ಕೊಡ್ಬೇಕಾದ್ರೆ ನೀವೇ ಅನ್ಯಾಯ ಮಾಡ್ತಾ ಹೋದ್ರೆ ನೀವು ಎಲ್ಲಾ ರೀತಿಯಲ್ಲಿ ಅನ್ಯಾಯ ಮಾಡ್ತಾ ಇದ್ರಿ. ಟಿ ಎಸ್ ಪಿ ಪರಿಶಿಷ್ಟ ಜಾತಿಗಳಿಗೆ ಇಟ್ಟಿರ್ತಕ್ಕಂಥ ಹಣ ಕೂಡ ನೀವು ಅದನ್ನು ಬೇರೆ ಗ್ಯಾರಂಟಿಗಳಿಗೆಲ್ಲ ಹಂಚಿ ನಾಶ ಮಾಡ್ತಾ ಇದ್ರಿ. ಆರ್ಥಿಕ ಅಭಿವೃದ್ಧಿಗೆ ಇಲ್ಲ. ಯಾಕಂದ್ರೆ ಮೇಲ್ವರ್ಗದವರಿಗೆ ನಿಗಮಗಳಿಗೆ ಐನೂರು ಸಾವಿರ ನೂರು ಕೋಟಿಗಳ ಕೊಡ್ತಾ ಇದ್ದೀರಿ. ಆದ್ರೆ ಕೆಳವರ್ಗದ ನಿಗಮಗಳಿಗೆ ತಾಂಡ ನಿಗಮ, ಆದಿ ನಿಗಮ, ಅಂಬೇಡ್ಕರ್ ನಿಗಮಗಳಿಗೆ ಇಪ್ಪತ್ತೈದು, ಐದು ಕೋಟಿ, ಹತ್ತು ಕೋಟಿ ಭಿಕ್ಷುಕರು ಕೊಟ್ಟಂಗೆ ಕೊಡ್ತಾ ಇದ್ದೀರಿ. ಏನ್ರಿ ಇದು ನ್ಯಾಯ? ನ್ಯಾಯ ಇದೆ ನಿಮ್ಮ ಸರ್ಕಾರದಲ್ಲಿ? ನಿಮ್ಮನ್ನ ಗೆಲ್ಲಿಸೋದಕ್ಕೆ ಈ ಪಾಪನ ನಮಗೆ ಬಂದಿರೋದು. ಇಂಥ ಪಾಪವನ್ನ ನಾಶ ಆಗ್ಬೇಕು. ಇಡೀ ರಾಜ್ಯದ ಜನತೆ ಮುಂದೆ ಬರುವ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಸಂದರ್ಭಕ್ಕೆ ಗಟ್ಟಿಯಾಗಿ ನೀವು ಇರಬೇಕಂದ್ರೆ ಈ ಜನಕ್ಕೆ ನ್ಯಾಯ ಕೊಡಂತ ಕೆಲಸ ನೀವು ಮಾಡಬೇಕು. ಇಲ್ಲ ಅಂದ್ರೆ ನಿಮ್ಮನ್ನ ಅತಂತ್ರ ಸ್ಥಿತಿಯಲ್ಲಿ ನಿಮ್ಮನ್ನ ಮಾಡ್ತಾರೆ. ತಿಳ್ಕೊಳ್ಳಿ, ಮನವರಿಕೆ ಮಾಡ್ಕೊಳ್ಳಿ, ಎಚ್ಚರಿಕೆ ಕೊಡ್ತಾ ಇದೀವಿ. ಬರುವ ಚುನಾವಣೆಗೆ ನೀವು ಭದ್ರ ಆಗ್ಬೇಕಂದ್ರೆ ಇನ್ನು ಕೇವಲ ಎರಡೂವರೆ ವರ್ಷ ಇದೆ. ಅದರಲ್ಲಿ ಈ ಸಮುದಾಯಕ್ಕೆ ನ್ಯಾಯ ಕೊಡಬೇಕು. ಸಬೂಬು ಹೇಳ್ತಾ ಆಯೋಗನ ಇನ್ನೊಂದು ಸಮಿತಿ ಈ ರೀತಿ ಮುಂದಕ್ಕೆ ಅಂತ ಹೋದ್ರೆ ಜನತೆಗೆ ನಿರಾಶೆ ಆಗುತ್ತೆ. ಬೆಂಗಳೂರು ನುಗ್ತೀವಿ ನಾವೆಲ್ಲರೂ, ಇಡೀ ಲಕ್ಷಾಂತರ ಜನ ಮಾದಿಗೆ ಸೇರಿದಂತೆ ಸಂಬಂಧಿತ ಜಾತಿಗಳು ಬೆಂಗಳೂರು ನುಗ್ತೀವಿ. ಬರುವ ಹನ್ನೊಂದರ ತಾರೀಕಿಗೆ ಇಡೀ ರಾಜ್ಯದ ಜನತೆಗೆ ನಾವು ಕರೆ ಕೊಡ್ತಾ ಇದೀವಿ. ಸ್ವಾಮಿ ಬಂಧುಗಳೇ, ಸಮುದಾಯದ ಜನರೇ, ನೀವು ನಿಮ್ಮ ಕುಟುಂಬಗಳನ್ನು ಕಾಪಾಡೋದಕ್ಕಾಗಿ, ನಿಮ್ಮ ಮಕ್ಕಳ ಉದ್ಯೋಗವನ್ನ ಮತ್ತು ಶಿಕ್ಷಣ ಪಡೆಯೋದಕ್ಕಾಗಿ ಬೆಂಗಳೂರಿಗೆ ಹೊರಟು ಬರಲೇಬೇಕು. ಮನ ಮನೆಗೊಬ್ಬ ವ್ಯಕ್ತಿ, ಕೈಗೊಂದು ಬುತ್ತಿ, ಫ್ರೀಡಂ ಪಾರ್ಕ್ನಲ್ಲಿ ನಿದ್ದೆ, ಅಲ್ಲೇ ಮುದ್ದೆ, ನಮ್ಮ ಪ್ರಾಣ ಅಲ್ಲೇ, ನ್ಯಾಯ ಪಡಿಬೇಕಾದ್ರೂ ಅಲ್ಲೇ. ಹೀಗಾಗಿ ಇಡೀ ರಾಜ್ಯದ ಜನತೆ ಬರುವ ಹನ್ನೊಂದು ತಾರೀಕಿಗೆ ಕಡ್ಡಾಯವಾಗಿ ಬರ್ಬೇಕಂತೇಳಿ ಸಮುದಾಯಕ್ಕೆ ಕರೆ ಕರೆ ಕೊಡ್ತಾ ಇದೀವಿ ಮತ್ತು ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಮಾಡ್ತಾ ಇದೀವಿ. ನಮ್ಮ ತಾಳಿಮನ್ನ ನಿರೀಕ್ಷೆ ಮಾಡಿ ನೋಡ್ತಾ ಕೂಡಬೇಡಿ. ಬರುವ ಹದಿನಾರಕ್ಕೆ ತೀರ್ಮಾನ ತಗೊಳ್ಳಿ. ಅಧಿವೇಶನದಲ್ಲಿ ತೀರ್ಮಾನ ಮಾಡಿ ನಿಮ್ಗೆ ಆದೇಶ ಪತ್ರ ತಂದು ಕೊಟ್ರೆ ನಿಮಗೆ ಸಮಾರೋಪದಲ್ಲಿ ನಿಮಗೆ ಶುಭ ಹಾರೈಸ್ತೀವಿ. ಇಡೀ ರಾಜ್ಯದ ಜನತೆ ನಿಮ್ಮ ಜೊತೆಗಿರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಿ ನನ್ನ ಮಾತನ್ನ ಮಾಧ್ಯಮ ಮೂಲಕ ಮುಗಿಸ್ತಾ ಇದ್ದೀನಿ. ಜೈಮಿಲ್ ಸಲಾಂ, ಕರಿಯಪ್ಪ ಗುಡಿ ಮನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.